ಹಾಂ ನೋಡಿ, ಈಗ Tumkuru ವಿಸಿಟ್ ಮಾಡಿ Tumkuru ನಲ್ಲಿ ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ನ ವಿಸಿಟ್ ಮಾಡಿದ್ವಿ, ಇನ್ಸ್ಪೆಕ್ಷನ್ ಮಾಡಿದ್ವಿ, ಹಲವಾರು ಸೆಕ್ಷನ್ಗಳನ್ನ ವಿಸಿಟ್ ಮಾಡಿದ್ವಿ. ಸೊ ಅಲ್ಲಿ ಮೇನ್ಲಿ ನಮಗೆ ಕಂಡು ಬಂದಿದ್ದು ಏನು ಅಂತಂದರೆ, ಡಾಕ್ಟರ್ಸು ಏನು ಹೇಳಿದರು, ಅಂಡರ್ ಸ್ಟಾಫ್ ಇದ್ದೀವಿ ನಾವು, ಸ್ಟಾಫ್ ಕಡಿಮೆ ಇದೆ, ನರ್ಸಿಂಗ್ ಸ್ಟಾಫು, ಡಾಕ್ಟರ್ಸು ಎಲ್ಲ ಕಡಿಮೆ ಇದ್ದೀವಿ, ಇನ್ಫ್ಲೋ ಜಾಸ್ತಿ ಇದೆ ಅಂತ ಹೇಳಿದರು. ಅವುಗಳನ್ನು ನೋಟ್ ಮಾಡಿದ್ದೀವಿ. ಇನ್ನು ಮೆ ಮೆಡಿಸಿನ್ ಡಿಸ್ಟ್ರಿಬ್ಯೂಷನ್ನಲ್ಲಿ ಪ್ರಾಬ್ಲಮ್ ಕಂಡು ಬಂತು ನಮಗೆ. ಹೇಗೆಂದರೆ ಮೇನ್ ಸ್ಟೋರ್ ಮತ್ತು ಸಬ್ ಸ್ಟೋರ್ಗಳಲ್ಲಿ ಹೇಗೆ ಮೆಡ್ ಮೆಡಿಸಿನ್ನ ಪ್ರೊಕ್ಯೂರ್ ಮಾಡ್ಕೊಂಡಿದ್ದೀವಿ, ಹೇಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅನ್ನೋದು ಮೇನ್ ಸ್ಟೋರ್ನಲ್ಲೇನೋ ಅಕೌಂಟಿಂಗ್ ಇತ್ತು, ಬಟ್ ಸಬ್ ಸ್ಟೋರ್ಗಳಲ್ಲಿ ಫಾರ್ಮಸಿ ಫಾರ್ಮಸಿಸ್ಟು ರಿಜಿಸ್ಟರ್ಸ್ ಮೇಂಟೈನ್ ಮಾಡಿಲ್ಲ. ಆನಂತರ ಹೈಜಿನ್ ಬಿಲ್ಡಿಂಗು ಸರಿಯಾಗಿ ಮೇಂಟೈನ್ ಮಾಡಿಲ್ಲ. ಕೆಲವು ಕಡೆ ಏನಾಗಿದೆ, ಸೀಪೇಜ್ ಇದೆ ತುಂಬ, ಕೆಲವು ಕಡೆ ಈ ಬೀಡ ಗೀಡ ಹಾಕಿ ಉಗುಳಿದ್ದು ಕಂಡು ಬಂತು. ಆನಂತರ ಟಾಯ್ಲೆಟ್ ಒಂದು ಕಡೆ ಅಂತೂ ಟಾಯ್ಲೆಟ್ ಭಾಳಷ್ಟು ಇದು ಮ್ಯುಟಿಲೇಟೆಡ್ ಪರಿಸ್ಥಿತಿಯಲ್ಲಿತ್ತು. ಸೊ ಹೀಗಾಗಿ ಅವರಿಗೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ಒಂದು ಕೇಸನ್ನು ರಿಜಿಸ್ಟರ್ ಮಾಡಿದ್ದೀವಿ ಈಗ. ಸೊ ಆ ಕೇಸ್ ರಿಜಿಸ್ಟರ್ ಮಾಡಿ ಇದೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡು ಹಿಡಿಯುವಂಥ ಒಂದು ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತೀವಿ. ಅದಲ್ಲದೆ ಈಗ ಹಾಸ್ಟೆಲ್ಸ್ ವಿಸಿಟ್ ಮಾಡೋಕ್ಕೆ ಹೊರಟಿದ್ದೀವಿ. ಹೇಳಿದರು ಈಗ ಹಿಂದೆ ಒಂದು ಹಾಸ್ಟೆಲ್ನಲ್ಲಿ ಒಂದು ಫುಡ್ಡಲ್ಲಿ ಹುಳ ಬಂತು, ಅದಕ್ಕೆ ಹೇಗಂತ ಹೇಳಿದ್ರಿಂದ ಈಗ ಆ ಹಾಸ್ಟೆಲ್ ಒಂದು ನೋಡಿ ಬರೋಣ ಅಂತ ಹೊರಟಿದ್ದೀವಿ ಈಗ. ಆನಂತರ deputy commissioner, municipal city ಮುನ್ಸ್ commissioner ಮತ್ತು ನಮ್ಮ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರು, ಉಳಿದೆಲ್ಲ ಅಧಿಕಾರಿಗಳನ್ನು ಸಂಬೋಧಿಸಿ ಮಾತಾಡಾಗಿದೆ. ಅವರಿಗೆ ನಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆ, Karnataka ಲೋಕಾಯುಕ್ತದಿಂದ ನಾವು ಅವ್ರನ್ನ ಡಿಮ್ಯಾಂಡ್ ಮಾಡ್ತಾ ಇರೋದು ಏನು ಅಂತಂದರೆ, there should not be any room for dereliction of duties, complacency of the public servants, and there should not be any maladministration.